Piriyapattana ಸುದ್ದಿ. ಶ್ರೀ ಭ್ರಮರಾಂಬ ಸಮೇತ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವ ಇಂದು ತಾಲೂಕಿನ ಬೆಟ್ಟದಪುರದಲ್ಲಿ ಐತಿಹಾಸಿಕ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾದ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ರಥೋತ್ಸವವು ಬಹಳ ವಿಜೃಂಭಣೆಯಿಂದ ಜರುಗಿತು. ಬೆಳ್ಳಿ ಬಸಪ್ಪ, ಗಣಪತಿ ಹಾಗೂ ಸಿಡಿಲು ಮಲ್ಲಿಕಾರ್ಜುನರವರ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನೆರವೇರಿತು. ಜಾತ್ರೆಯ ಸಂಪ್ರದಾಯದಂತೆ ಸೋಮವಾರ ರಾತ್ರಿ ನಡೆದ ಅಶ್ವಾರೋಹಣ ಸೇವೆ ನಡೆಸಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ದೇವರ ಉತ್ಸವ ಮಾಡಲಾಯಿತು. ದೇವಾಲಯದ ಆವರಣದಲ್ಲಿ ಸತೀಶ್ ಕಶ್ಯಪ ನೇತೃತ್ವದಲ್ಲಿ ಭ್ರಮರಾಂಬ ಹಾಗೂ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವರಿಗೆ ಶಾಸ್ತ್ರೋಕ್ತವಾಗಿ ವಿವಾಹ ಮಾಡಿಸಿ ಗಿರಿಜಾ ಕಲ್ಯಾಣ ನೆರವೇರಿಸಿದರು. ನೆರವೇರಿದ್ದ ಜಾತ್ರಾ ಮಹೋತ್ಸವದಲ್ಲಿ ಭಕ್ತರು ಮೂರು ರಥಗಳನ್ನ ಜೈಂಕಾರದೊಂದಿಗೆ ರಥವನ್ನ ಎಳೆದು ಭಕ್ತಿ ಸಮರ್ಪಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ನ್ಯಾಯಾಧೀಶರು ಮಲ್ಲಿಕಾರ್ಜುನ್ ರವರು, ಅನ್ನದಾಸೋಹ ಸಮಿತಿ ಸದಸ್ಯರಾದ ಶಿವಕುಮಾರ್ ಸ್ವಾಮಿ, ಶಿವದೇವ, ಬೆಮ್ಮತ್ತಿ ಸುರೇಶ್, ಗಣೇಶ್ ಕೆರಗೋಡು, ಮಂಜುನಾಥ್, ಗಿರೀಶ್ ದೊಡ್ಡೇಗೌಡನ ಕೊಪ್ಪಲು, ಮಹದೇವ್, ಕೃಷ್ಣಪ್ರಸಾದ್, ಅರ್ಚಕರಾದ ಸತೀಶ್ ಕಶ್ಯಪ ಸೇರಿದಂತೆ ಮತ್ತಿತರರು ಇದ್ದರು. ವರದಿ: ಪ್ರಕಾಶ್ ಸಿಜೆ, Kanaka TV, Piriyapattana.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ಪ್ರತಿ ವರ್ಷದಂತೆ ಶ್ರೀ ಭ್ರಮರಾಂಬ ಸಿಡಿಲು ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ 20-25,000 ಜನ ಬೆಟ್ಟ ಹತ್ತಿ ಇಳಿದು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ತಾಲೂಕಾಡಳಿತ, ತಾಲೂಕು ಪ್ರತಿನಿಧಿಗಳು, ಪತ್ರಕರ್ತರು ಹಾಗೂ ಸ್ಥಳೀಕರು, ಅಕ್ಕಪಕ್ಕದ ಮನೆದೇವ್ರ ಕುಟುಂಬದವರು ತುಂಬ ಸಹಕಾರದಿಂದ ಇವತ್ತಿನ 15,000 ಜನ ಪ್ರಸಾದನೂ ಕೂಡ ಮನೆದೇವರ ಕುಟುಂಬ ಗ್ರಾಮಸ್ಥರ ಸಹಕಾರದಿಂದ, ಈ ಬೆಟ್ಟಪುರ ಎಲ್ಲರಿಗಿಂತ ಮುಖ್ಯ ಬೆಟ್ಟಪುರ ಗ್ರಾಮಸ್ಥರ ಸಹಕಾರ. ಯಾವುದೇ ಹೊರಗಡೆಯಿಂದ ಬಂದು ಯಾರೇ ಕಾರ್ಯಕ್ರಮ ಮಾಡಿದ್ರು ಹೆಚ್ಚಿನ ಸಹಕಾರ ಕೊಟ್ಟು ಎಲ್ಲರೂ ಕೂಡ ನೆರವೇರಿಸ್ಕೊಡ್ತಾರೆ. ಈ ಕಾರ್ಯಕ್ರಮಗಳು ಇನ್ನೂ ಕೂಡ ಹೆಚ್ಚಿನದಾಗಿ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಇವೆಲ್ಲ ಇನ್ನೂ ಹೆಚ್ಚಿನದಾಗಿ ನಡ್ಕೋ ಹೋಗೋಕ್ಕೆ ಸ್ಥಳೀಕರು, ತಾಲೂಕು ಆಡಳಿತ ಹೆಚ್ಚಿನ ಸಹಕಾರ ಕೊಡಬೇಕು. ಇದು ವಿಜೃಂಭಣೆ ನಡೀತಿರೋದು ತುಂಬ ಸಂತೋಷದ ವಿಚಾರ. ಇನ್ನೂ ಕೂಡ ಎಲ್ಲರೂ ಸಹಕಾರದಿಂದ ಮುಂದೂ ಕೂಡ ವಿಜೃಂಭಣೆ ನಡ್ಕೋಬೇಕು ಅಂತ ನನ್ನ ಆಸೆ.
ಪರಮೇಶ್ ಕೂರ್ಗಲ್ ಎಲ್ಲಿದ್ರು ಕೌಂಟರ್ ಹತ್ರ ಬರ್ಬೇಕು ದೇವಸ್ಥಾನದೊಳಗಡೆಗೆ.
ಕುಮಾರಸ್ವಾಮಿ ಅಂತ ಏನು ಶ್ರೀ ಭ್ರಮರಾಂಬ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಮನೆತನದವರು ಏನು ಈ ಅನ್ನದಾಸೋಹ ಕಾರ್ಯಕ್ರಮ ಕಳೆದ ವರ್ಷದಿಂದ ಪ್ರಾರಂಭ ಮಾಡಿ ಸಿದ್ಧಗಂಗೆ ಶ್ರೀಗಳಿಂದ ಉದ್ಘಾಟನೆ ಮಾಡಿಸಿ ಅದ್ಭುತವಾಗಿ ಯಶಸ್ಸು ಕಂಡಿತು. ಈ ವರ್ಷ ಎರಡನೇ ವರ್ಷದ ಕಾರ್ಯಕ್ರಮ. ಈ ದಾಸೋಹ ಕಾರ್ಯಕ್ರಮಕ್ಕೆ ಎಲ್ಲಿ ತಾಲೂಕು, ಜಿಲ್ಲೆ, ಹೊರ ಜಿಲ್ಲೆಗಳಿಂದಲೂ ಭಕ್ತಾದಿಗಳು ದಾಸೋಹಕ್ಕೆ ದಾಸೋಹ ಮಾಡಿ ಶ್ರೀ ಸಿಡ್ಲು ಮಲ್ಲಿಕಾರ್ಜುನ ಸ್ವಾಮಿ ಕುಟುಂಬಸ್ಥರು ಹಾಗೂ ಇತರೆ ಭಕ್ತಾದಿಗಳು ಹೆಚ್ಚಿನ ಧನ ಸಹಾಯ ಮಾಡಿ ಅವರ ಧನ ಸಹಾಯದಿಂದ ಮತ್ತು ಅವರ ಸಹಕಾರದಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಿದೆ. ಈ ಯಶಸ್ವಿಗೆ ಶ್ರೀ ಸಿದ್ದು ಮಲ್ಲಿಕಾರ್ಜುನ ಸ್ವಾಮಿ ಕುಟುಂಬಸ್ಥರು ಮತ್ತು ಅನೇಕ ಭಕ್ತಾದಿಗಳ ಸಹಕಾರ ಇದೆ. ಅವರೆಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮ ನಿರಂತರವಾಗಿ ಹೀಗೆ ನಡೆಯಲಿ. ಹೊರಗಿನಿಂದ ಬಂದಂಥ ಭಕ್ತಾದಿಗಳಿಗೆ ಏನು ಒಂದು ಅನ್ನ ಸಂತರ್ಪಣೆ ಮಾಡಿದಾಗ ಅದರಂಥ ಸಂತೋಷ ಇನ್ನಿಲ್ಲ. ಅದೇ ರೀತಿ ಭಕ್ತಾದಿಗಳು ಅನ್ನ ಸಂತರ್ಪಣೆ ಮಾಡಿ ನಮ್ಮನ್ನು ಹರಿಸಿ ಹೋಗಿದ್ದಾರೆ. ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳು ಮತ್ತು ಇದೇ ರೀತಿ ಕಾರ್ಯಕ್ರಮ ನಡೀಲಿ ಅಂತ ನಮ್ಮ ಏನು ಶ್ರೀ ಸಿದ್ದು ಮಲ್ಲಿಕಾರ್ಜುನ ಸ್ವಾಮಿ ಸಮಿತಿಯ ಆಶಯ.
ನೀಡಿರ್ತಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ದೇವರ ಆರೋಗ್ಯ ಮತ್ತು ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಅಶ್ವಿನಿ ಮಂಜುನಾಥ್ ಜೋಲ್ಮಲ್ಲಿ ಅವರು 100 ರೂಪಾಯಿಗಳನ್ನು ಅನ್ನದಾಸೋಹಕ್ಕೆ ನೀಡಿರ್ತಾರೆ. ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಯಾರಪ್ಪ?